Hosanagara ಪಟ್ಟಣದಲ್ಲಿ ಮಳೆಯ ಅನಾಹುತಗಳು ಇವತ್ತೂ ಮುಂದುವರಿದಿದೆ. ಹೊಸನಗರದಿಂದ ನಗರಕ್ಕೆ ಸಾಗುವ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರು ಸಿಯ ಶ್ರೀ ವೀರಾಂಜನೇಯ ದೇವಸ್ಥಾನ ಹಾಗೂ ಹೋಲಿ ರಿಡೀಮರ್ ಪದವಿ ಪೂರ್ವ ಕಾಲೇಜಿನ ಮಧ್ಯದಲ್ಲಿರುವ ಸಾಲು ಮರಗಳಲ್ಲಿ ಬೃಹತ್ ದೂಪದ ಮರವೊಂದು ಇಂದು ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ನೆಲಕ್ಕುರುಳಿದೆ. ಬೃಹತ್ ಮರ ರಸ್ತೆಗೆ ಅಡ್ಡಲಾಗಿ ಬಿದ್ದಿದ್ದರಿಂದ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿದ್ದು, ಮೆಸ್ಕಾಂ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸುರಿಯುತ್ತಿರುವ ಮಳೆಯನ್ನು ಲೆಕ್ಕಿಸದೆ ಮರ ತೆರವುಗೊಳಿಸುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ದೊಡ್ಡ ವಾಹನಗಳು ನಿಂತಲ್ಲಿಯೇ ನಿಂತಿದ್ದು, ಸಣ್ಣ ವಾಹನಗಳ ಓಡಾಟಕ್ಕೆ ಅನುವು ಮಾಡಿಕೊಡಲಾಗಿದೆ. ಬೃಹತ್ ದೂಪದ ಮರ ಧರೆಗುರುಳಿದ್ದರಿಂದ ನಾಲ್ಕಕ್ಕಿಂತ ಹೆಚ್ಚು ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿದೆ ಮತ್ತು ಉರುಳಿದ ಮರದಲ್ಲಿ ಜೇನುಗೂಡುಗಳಿದ್ದ ಕಾರಣ ಕೆಲವು ಕಾಲ ಜೇನುಗಳಿಂದಾಗಿ ಸಂಚಾರ ಮಾಡಲು ಸಮಸ್ಯೆಯಾಗಿತ್ತು. ಭಾರೀ ಗಾಳಿ ಮತ್ತು ಮಳೆ ಹಿನ್ನೆಲೆಯಲ್ಲಿ ಇಂದು ಶಾಲೆಗಳಿಗೆ ರಜಾ ಘೋಷಣೆ ಮಾಡಿದ್ದರಿಂದ ಶಾಲಾ ಮಕ್ಕಳ ಓಡಾಟ ಇಲ್ಲದಿರುವ ಕಾರಣ ಸಂಭವಿಸಬಹುದಾಗಿದ್ದ ಭಾರೀ ದುರಂತವೊಂದು ರಜೆಯಿಂದಾಗಿ ತಪ್ಪಿದಂತಾಗಿದೆ. ಹೊಸನಗರದಿಂದ ನಗರದೆಡೆಗೆ ಸಾಗುವ ಈಗ ರಾಷ್ಟ್ರೀಯ ಹೆದ್ದಾರಿಯಾಗಿ ಬದಲಾಗಿರುವ ರಸ್ತೆಯಲ್ಲಿರುವ ದೂಪದ ಮರಗಳು ಸ್ವತಂತ್ರ ಪೂರ್ವದ್ದು ಎನ್ನಲಾಗುತ್ತಿದ್ದು, ಇದಕ್ಕೆ ನೂರು ವರ್ಷಕ್ಕೂ ಹಿಂದಿನ ಇತಿಹಾಸವಿದೆ. ಆಗ ದಾರಿಹೋಕರಿಗೆ ನೆರಳಾಗಲಿ ಎಂದು ಅರಸರು ಅಥವಾ ಬ್ರಿಟಿಷ್ ಸರ್ಕಾರ ಈ ಮರಗಳನ್ನು ಬೆಳೆಸಿರಬಹುದೆಂದು ಇಲ್ಲಿನ ಕೆಲವು ಹಿರಿಯರು ಹೇಳುತ್ತಾರೆ. ಹಾಗೆ ನೋಡಿದರೆ ಈ ಮರ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಸಂದರ್ಭದಲ್ಲೇ ಬಲಿಯಾಗಬೇಕಿತ್ತು. ಆಗ ಪಾರಾಗಿದ್ದ ಮರ ಬಹುಶಃ ಹೆದ್ದಾರಿ ಕಾಮಗಾರಿಯಿಂದ ಬೇರು ಸಡಿಲಾಗಿ ಈಗ ಗಾಳಿ ಮಳೆಗೆ ಧರೆಗುರುಳಿದೆ. ಇಷ್ಟು ದೊಡ್ಡ ಮರ ಮುಖ್ಯ ರಸ್ತೆಯಲ್ಲೇ ನಡುಮಧ್ಯಾಹ್ನ ಉರುಳಿ ಬಿದ್ದರೂ ಯಾರಿಗೂ ಯಾವುದೇ ರೀತಿಯ ಅಪಾಯವಾಗದೇ ಇರುವುದು ನಿಜಕ್ಕೂ ಅಚ್ಚರಿ ಹಾಗೂ ಅದೃಷ್ಟ ಎಂದು ಉರುಳಿದ ಮರ ನೋಡಲು ಬಂದ ಹೊಸನಗರಿಗರು ಮಾತನಾಡಿಕೊಳ್ಳುತ್ತಿದ್ದಾರೆ.
ಅಲ್ಲ, ಏನಾಗಿಲ್ಲ.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.